ಚಿಕ್ಕೋಡಿ ತಾಲೂಕಿನಲ್ಲಿ ನಾಗರಮುನ್ನೋಳಿ ಗ್ರಾಮದ ಗ್ರಾಮ ಒನ್ ನಾಗರಿಕ ಸೇವಾ ಕೇಂದ್ರ ಶಿವಾನಂದ ಚೌಗಲ ಎಂಬಾತರಿಗೆ ಸೇರಿದ ಸೇವಾ ಕೇಂದ್ರದವರು ಜನರಿಂದ ಹಣ ಸುಲಿಗೆ ಮಾಡುತ್ತಿರುವ ಬಗ್ಗೆ ಸುದ್ದಿಯನ್ನು ಪ್ರಸಾರ ಮಾಡಿದ್ದನ್ನು ವೀಕ್ಷಿಸಿದ ಅವರು, ಚಿಕ್ಕೋಡಿ ತಾಲೂಕಿನ ಉಪತಹಶೀಲ್ದಾರ್ ನಾಡ ಕಚೇರಿ ನಾಗರಮುನ್ನೋಳಿಯವರು ಗ್ರಾಮ ಒನ್ ನಾಗರಿಕ ಸೇವಾ ಕೇಂದ್ರದ ಶಿವಾನಂದ ಚೌಗಲ ಎಂಬಾತರಿಗೆ ಕರ್ನಾಟಕ ಸರ್ಕಾರ ಕಂದಾಯ ಇಲಾಖೆ ನಾಡ ಕಚೇರಿ ನಾಗರಮುನ್ನೋಳಿ ದಿನಾಂಕ 22 ಮತ್ತು 25ರಂದು ಗ್ರಾಮ ಒನ್ ಕೇಂದ್ರದಲ್ಲಿ ಸಾರ್ವಜನಿಕರಿಂದ ಹಣ ವಸೂಲಿ ದಂಧೆ ಮಾಡುತ್ತಿರುವವರ ಮೇಲೆ ಕಾರಣ ಕೇಳುವ ನೋಟಿಸನ್ನು ಸಂಬಂಧಪಟ್ಟ ವ್ಯಕ್ತಿಯಾದ ಶಿವಾನಂದ ಚೌಗಲ ಗ್ರಾಮ ಒನ್ ಕೇಂದ್ರ ನಾಗರಮುನ್ನೋಳಿ ಸ್ಥಳಕ್ಕೆ ಅಧಿಕಾರಿಗಳು, ಸಿಬ್ಬಂದಿಗಳು ಹೋಗಿ ನೀಡಿರ್ತಾರೆ. ಹಾಗೂ Ask India News Patrika YouTube ತುಣುಕುವನ್ನು ನೋಡಿ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಗ್ರಾಮ ಒನ್ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ಎಲ್ಲ ಇಲಾಖೆಗಳ ನಾಗರಿಕ ಸೇವೆಗಳನ್ನು ಗ್ರಾಮೀಣ ನಾಗರಿಕರಿಗೆ ಅವರ ಗ್ರಾಮಗಳಲ್ಲಿಯೇ ತಲುಪಿಸುವ ಗುರಿಯನ್ನು ಹೊಂದಿದ್ದು ಹಾಗೂ ಗ್ರಾಮ ಒನ್ ಕೇಂದ್ರಗಳ ಮೂಲಕ ಸೇವೆಯನ್ನು ಪಡೆಯುವ ಮೂಲಕ ನಾಗರಿಕರು ಸಮಯ ಮತ್ತು ಹಣವನ್ನು ಉಳಿಸುವ ಹಿತದೃಷ್ಟಿಯಿಂದ ಗ್ರಾಮ ಒನ್ ಕೇಂದ್ರವನ್ನು ಸರ್ಕಾರದಿಂದ ಸ್ಥಾಪಿಸಿದ್ದಿರುತ್ತದೆ. ಆದರೆ ಉಲ್ಲೇಖಿತ ವಿಡಿಯೋದಲ್ಲಿ ಜಾತಿ ಪ್ರಮಾಣಪತ್ರ ಹಾಗೂ ಆದಾಯ ಪ್ರಮಾಣಪತ್ರಕ್ಕೆ ಕೂಡಲೇ ಬೇಕಾಗಿದ್ದಲ್ಲಿ 300 ರೂಪಾಯಿ ಹಾಗೂ ತಡವಾಗಿ ಪ್ರಮಾಣಪತ್ರ ಬೇಕಾದರೆ 75 ರೂಪಾಯಿ ಪಡೆಯುತ್ತಿದ್ದಾರೆ ಎಂಬ ಕುರಿತು ಮೇಲಿನ ಉಲ್ಲೇಖದಡಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವನ್ನು ಪ್ರಚುರಗೊಂಡಿರುವುದು ಕಂಡುಬಂದಿದ್ದನ್ನು ಗಮನಿಸಿ. ದಿನಾಂಕ 5/8/25ರಂದು ನಡೆದ ಸಭೆಯ ನಡವಳಿಕೆಗಳ ಪ್ರಕಾರ ಸಾರ್ವಜನಿಕರಿಂದ ಸರ್ಕಾರದಿಂದ ನಿಗದಿಪಡಿಸಿದ ಶುಲ್ಕವನ್ನು ಮಾತ್ರ
75.
75 ರೂಪಾಯಿ.
ಪಡೆದುಕೊಳ್ಳುವಂತೆ
ಹಾಂ.
ಎಷ್ಟು ದಿವಸ ಕೊಡ್ತಾರೆ?
ಸ್ಪಷ್ಟವಾಗಿ ಸೂಚಿಸಿದ್ದಿರುತ್ತದೆ.
ಅದು ಯಾವಾಗ ಅರ್ಜಿ ಹಾಕಿರ್ತಾರೆ ತಲಾಟಿ ಸರ್ಕಲ್ ಸೈನ್ ಮಾಡ್ಕೊಳ್ತೀವಿ.
ಆದಾಗ್ಯೂ ಸರ್ಕಾರದ ಮಾನದಂಡಗಳ ಪ್ರಕಾರ ನಿಗದಿಪಡಿಸಿದ ಶುಲ್ಕಕ್ಕಿಂತ ಹೆಚ್ಚಿಗೆ ಆಗಿ ಸಾರ್ವಜನಿಕ ಬಳಿ ಹಣವನ್ನು ಕೇಳುತ್ತಿರುವ ಬಗ್ಗೆ ವಿಡಿಯೋ ಪರಿಶೀಲಿಸಿದಾಗ ತಿಳಿದು ಬಂದಿದ್ದು ಮತ್ತು ಯಾವ
ಹಂಗಂದ್ರಲ್ಲ ಲಘು ಆಗ್ಬೋದು. ಇಲ್ಲಿ ನೀವು ಇದೇ ಊರವ್ರು? ಈಗ ಇನ್ಕಮ್ ಕಾಸ್ಟ್ ಎಷ್ಟು ತೊಗೋತೀರಿ ಹೇಳ್ರಿ ಅದು.
75 ಅರ್ಜಿ.
ಆಧಾರದ ಮೇಲಿಂದ ಸರ್ಕಾರದಿಂದ ನಿಗದಿಪಡಿಸಿದ ಶುಲ್ಕಕ್ಕಿಂತ ಹೆಚ್ಚಿಗೆ ಪಡೆಯಲು ಸಾರ್ವಜನಿಕರಿಗೆ ಮಾಹಿತಿ
ಅರ್ಜಿ ಅಲ್ಲ, ಅರ್ಜಿ ಹಾಕ್ತೀನಿ ಬಿಡ್ರಿ. 2 ದಿವಸ
5 ದಿನದಾಗ
ತಿಳಿಸಲು ಕಾರಣವೇನು? ಈ ಕುರಿತು ತಾವು ನಡೆಸುತ್ತಿರುವ ಗ್ರಾಮ ಒನ್ ಕೇಂದ್ರ ರದ್ದತಿಗಾಗಿ
ಎರಡು ನಾಳೆಗೆ ಬರ್ತಾವೆ.
ಇವತ್ತು ಯಾವ ತಲಾಟಿ ಸರ್ಕಲ್ ಸರ್ ಇರ್ಬೇಕು ಅವ್ರು.
ಏಕೆ ಮೇಲಾಧಿಕಾರಿಗಳಿಗೆ ವರದಿಯನ್ನು ಸಲ್ಲಿಸಬಾರದು ಎಂಬ ಅಂಶದ
ಇಲ್ಲ, ಬರ್ತಾವೆ ಬಿಡ್ರಿ, ಮಾಡ್ತಾರೆ.
ಅವ್ರು ಮೂವ್ ಮಾಡ್ಬೇಕಲ್ಲ, ಅವ್ರು ಮೂವ್ ಮಾಡ್ರಿ ಆಗತೈತ್ರಿ.
ಕುರಿತು ತಾವು ಖುದ್ದಾಗಿ ಮಾನ್ಯ ತಹಶೀಲ್ದಾರ್ ಚಿಕ್ಕೋಡಿಯವರ ಮುಂದೆ
ಇಲ್ಲ, ಗದ್ದಲ ಇರ್ತೈತಿ.
ಅದ ಅವ್ರು ಮೂವ್ ಮಾಡ್ಬೇಕಿಲ್ಲ.
ಹಾಜರಾಗಿ 24 ಗಂಟೆಯೊಳಗೆ ಲಿಖಿತ
ಹ್ಞೂ.
ತಲಾಟಿ ಸರ್ಕಲ್ ಮೂವ್ ಮಾಡ್ತೀವಿ, ತಲಾಟಿ ಮೂವ್ ಮಾಡ್ಬೇಕ್ರಿ.
ಹೇಳಿಕೆಯನ್ನು ಸಲ್ಲಿಸುವಂತೆ ಈ ಮೂಲಕ
ಹ್ಞೂ.
ಸರ್ಕಲ್ ಕಡೆ ಹೋಗಿ ಸರ್ಕಲ್ ಮೂವ್ ಮಾಡಿದ್ಮೇಲೆ ತಾವು ಇನ್ಕಮ್.
ತಿಳಿಯಪಡಿಸಿದೆ. ತಪ್ಪಿದಲ್ಲಿ ತಮ್ಮ ಹೇಳಿಕೆ ಏನೂ ಇಲ್ಲವೆಂದು ಭಾವಿಸಿ ಗ್ರಾಮ ಒನ್ ಕೇಂದ್ರದ ರದ್ದತಿಗಾಗಿ ಶಿಫಾರಸು ಮಾಡಲಾಗುವುದೆಂದು ಸ್ಪಷ್ಟಪಡಿಸಿದೆ.
ಎಷ್ಟು ತೊಗೊಳೋರು? ಇಲ್ಲ
ಇದು ನಮ್ಮ ಪತ್ರಿಕಾ ಹಾಗೂ ಯೂಟ್ಯೂಬ್ ವಾಹಿನಿಯ ಫಲಶ್ರುತಿಯಾಗಿದೆ.
ಅಲ್ಲ, ಹೇಳಿ, ನಮಗೊಂದು ಒಂದು ದಿವಸ ಆಗ್ಬೇಕಲ್ಲ.
ತಲಾಟಿ ಸರ್ಕಲ್ ಮೇಲೆ ಡಿಪೆಂಡ್ ರೀ. ಅವ್ರು ಲೌಟ್ ಒಂದೇ ದಿನದಾಗ ಆತಂದ್ರೆ ನಾಳೆ ಸಿಗ್ತೈತಿ.
ಅದು ಎಷ್ಟು? ಅದು ಎಷ್ಟು ತೊಗೊಬರ್ರಿ?
300 ರೂಪಾಯಿ.
3 ರೂಪಾಯಿ.
300.
3 ರೂಪಾಯಿ. ಹ್ಞೂ, ಅದಕ್ಕೆ ಹೇಳ್ತೀನಿ ನಾನು. ಅವ್ರು 3 ರೂಪಾಯಿ ಒಂದು ದಿವಸ ಕೊಡ್ತಿರಲ್ಲ?
ಹಾಂ.
ಹ್ಞೂ.
ಅವ್ರು ತಲಾಟಿ ಸರ್ಕಲ್ ಮೂವ್ ಮಾಡ್ಬೇಕು ಮಾತ್ರ.
ಇಲ್ಲ, ನಿಮಗೆ ನಾ ಅಂದ್ರೆ ಒಂದು ದಿವಸ ನಾಳೆ ಗಂಟೆ ಆಗ್ಬೋದಲ್ಲ ರೀ?
ಏನು ರೀ?
ನಾಳೆ ನಾಳೆ ಗಂಟೆ ಬರ್ತಾರೆ ಈಗ.
ನಾ ಇವತ್ತು ಹಾಕಿದ್ರೆ ನಾಳೆ ಬರಂಗಿಲ್ಲ.
ಹಾಂ, ಮತ್ತೆ ನಾಡ್ದು ರೀ?
ನಾಳೆ ಸಿಗ್ಬೋದು ರೀ. ನಾ ಅದು ತಲಾಟಿ ಸರ್ಕಲ್ ಮೂವ್ ಮಾಡ್ಬೇಕು ರೀ ಮೊದಲು, ಅವ್ರ ಮೇಲೆ ಡಿಪೆಂಡ್. ಅವ್ರು ಇವತ್ತು ಮಾಡ್ರಿ ಅಂದ್ರೆ ನಾಳೆ ಸಿಗತೈತೆ ರೀ, ಮಾಡ್ಲಿಕ್ಕೆ ಇಲ್ಲ.
ಇಲ್ಲ, ಈಗ ಹ್ಞೂ ಅಂದ್ರೆ ನೀವು ಏನು ಈ ಸಲ ಏನು ಹಚ್ಚೋದಕ್ಕೆ ಈಗ?
ಈ ಆಧಾರ್ ಕಾರ್ಡ್, LC.
ಅದು ಹುಡುಗಂದು ಸಲ್ಲಿ ಅಟ್ಟು ಕೊಟ್ಟು ನಡೀತಲ್ಲ ರೀ?
ಹಾಂ, LC, Aadhaar card, ಅವ್ನ ಸಾಲಿ ಸರ್ಟಿಫಿಕೇಟ್ ರೀ.
ಹಾಂ ರೀ.
ಒಂದು ಆಧಾರ್ ಕಾರ್ಡ್.
300 ರೂಪಾಯಿ ಅಟ್ಟೆ ಅಲ್ಲ ರೀ?
ಹಾಂ.
ಅಟ್ಟೆ ಬಿಟ್ಟೇನಿಲ್ಲ ಚಾರ್ಜ್.
ಇಲ್ಲ.
ಆಯ್ತು, ನಂಬರ್ ಹೇಳ್ತೀನಿ ನಿಮ್ದು.
78.
ಹ್ಞೂ ಹ್ಞೂ ನಿಮ್ಗೆ ನಾನು.